ಕಳೆದು ಹೋದಂತಹ ಗತವೈಭವವನ್ನು ಲಕ್ಕುಂಡಿಯಲ್ಲಿ ಮತ್ತೆ ಸ್ಥಾಪಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪ್ರಾಚ್ಯ ವಸ್ತುಗಳನ್ನು ಸಂಗ್ರಹಿಸುವಂಥ ವಿಶೇಷವಾದಂತಹ ಅಭಿಯಾನ ಲಕ್ಕುಂಡಿಯಲ್ಲಿ ನಡೀತಾ ಇದೆ. ಈ ಹೊತ್ತಿನಲ್ಲಿ ಲಕ್ಕುಂಡಿಯ ಇತಿಹಾಸದ ಬಗ್ಗೆ ನೋಡ್ತಾ ಹೋದರೆ ಸಾಕಷ್ಟು ರಾಜರು ಆಡಳಿತ ಆಡಳಿತವನ್ನು ನಡೆಸಿದಂತಹ ಜಾಗ ಅದು ಲಕ್ಕುಂಡಿ. ರಾಷ್ಟ್ರಕೂಟರಿಂದ ಆರಂಭಗೊಂಡು ಕಲ್ಯಾಣದ ಚಾಳುಕ್ಯರು, ಅದೇ ರೀತಿಯಾಗಿ ಸಾಕಷ್ಟು ಹೊಯ್ಸಳರ ಕಾಲದವರೆಗೂ ಕೂಡ ಸಾಕಷ್ಟು ಗತವೈಭವವನ್ನು ಸಾರುವಂಥ ಸಾಕಷ್ಟು ಕಲ್ಲುಗಳು, ಶಾಸನಗಳು, ಅದಕ್ಕೆ ಸಂಬಂಧಪಟ್ಟಂತಹ ಪರಿಕರಗಳು, ಶಿಲಾಶಾಸನಗಳು ಎಲ್ಲವೂ ಕೂಡ ಇದೆ. ಇದರ ಬಗ್ಗೆ ಈಗ ನಾವು ಲಕ್ಕುಂಡಿಯ ಇತಿಹಾಸದ ಬಗ್ಗೆ ನೋಡ್ತಾ ಹೋದರೆ ನಮಗೆ ಇವೆಲ್ಲವುಗಳು ಕೂಡ ಕಾಣಸಿಗುತ್ತೆ. ಆದರೆ ಆ ಇತಿಹಾಸವನ್ನು ಒಬ್ಬರು ಇತಿಹಾಸ ತಜ್ಞರು ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇತಿಹಾಸ ತಜ್ಞರೊಬ್ಬರನ್ನು ನಾನು ಮಾತನಾಡಿಸ್ತಾ ಹೋಗ್ತೀನಿ. ಇತಿಹಾಸ ತಜ್ಞರಾಗಿರುವಂಥ ದೇವರಕೊಂಡ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ಲಕ್ಕುಂಡಿಯ ಇತಿಹಾಸ ಅಂತ ಹೇಳಿದ್ರೆ ಇಲ್ಲಿ ಒಂದು ಉಲ್ಲೇಖ ಬರುತ್ತೆ, ನೂರ ಒಂದು ದೇವಸ್ಥಾನಗಳು, ನೂರ ಒಂದು ಬಾವಿಗಳು ಇದೆ ಅನ್ನುವಂಥ ಉಲ್ಲೇಖ, ಜೊತೆ lakkundi ಅನ್ನುವಂಥ ಹೆಸರು, ಅದಕ್ಕೆ ಹೊಂದಿಕೊಂಡಂಥ ಇತಿಹಾಸ, ಇವೆಲ್ಲವುಗಳನ್ನು ಹೇಳೋದಾದ್ರೆ.
ನೂರ ಒಂದು ಎಂಬತಕ್ಕಂಥದ್ದು ಒಂದು ಆಶಯ ಸಂಖ್ಯೆಯಾಗಿ ತಗೊಳ್ಳೋದು ಒಳ್ಳೆಯದು. ಏಕೆಂದರೆ ಎಪ್ಪತ್ತೇಳು ಅಂತಲೂ ಒಂದು ಸಂಖ್ಯೆ ಇದೆ, ಎಪ್ಪತ್ತೇಳು ಇಲ್ಲ, ಎಪ್ಪತ್ತೇಳು ಪಾಳೆಗಾರರು ಅಂದ್ಬಿಡ್ತೀವಿ ನಾವು. ಎಪ್ಪತ್ತೇಳು ಪಾಳೆಗಾರರು ಇದ್ದರೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಆದರೆ ಒಂದು ಆಶಯ ಸಂಖ್ಯೆ ಅದು ನೂರ ನೂರ ಎಂ ನೂರ ಒಂದು ಎಂಬತಕ್ಕಂಥದ್ದು ಅದು ಒಂದು ಆಶಯ ಸಂಖ್ಯೆ. ಆಶಯ ಸಂಖ್ಯೆಯಾಗಿ ನಾವು ತಗೊಳ್ಬೇಕು ಅದನ್ನು. ಆದರೆ ಹಾಗಂತ ಹೇಳಿದ ತಕ್ಷಣ ನೂರೊಂದು ಇರಲಿಲ್ಲ, ನೂರೊಂದಕ್ಕಿಂತ ಜಾಸ್ತಿ ಇದ್ದಿರ್ಬೋದು, ಅದು ಹೇಳೋಕ್ಕಾಗೋದಿಲ್ಲ. ಆದರೆ ಇದು ಈ ಒಂದು ಗ್ರಾಮದಲ್ಲಿದ್ದಂಥ ಒಂದು ಅವಶೇಷಗಳ ಅಥವಾ ದೇವಾಲಯಗಳ ಒಂದು ಸಂಖ್ಯೆಯನ್ನು ಹೇಳ್ತಕ್ಕಂಥ, ಪ್ರತಿನಿಧಿಸ್ತಕ್ಕ ಪ್ರಾತಿನಿಧಿಕವಾಗಿ ಆ ಒಂದು ಸಂಖ್ಯೆಯನ್ನು ಹೇಳಿರ್ತಕ್ಕಂಥದ್ದು ಈ ಒಂದು ನೂರ ಒಂದು ಎಂಬತಕ್ಕಂಥದ್ದು. ಹೀಗಾಗಿ ನೂರೊಂದು ಎಂಬತಕ್ಕಂಥದ್ದು ಒಂದು ಆಶಯ ಸಂಖ್ಯೆಗೆ ನಾವು ತೆಗೆದುಕೊಳ್ಬೇಕು. ಆದರೆ ಇಡೀ ಗ್ರಾಮವನ್ನು ಗಮನಿಸಿದಾಗ ಈ ಗ್ರಾಮದಲ್ಲಿ ಸಾಕಷ್ಟು ಪ್ರಾಚ್ಯಾವಶೇಷಗಳು ಇರೋದ್ರಿಂದ ಆ ಸಂಖ್ಯೆ ಇಲ್ಲದೇ ಇದ್ದರೂ ಕೂಡ ಆ ಸಂಖ್ಯೆಗೆ ಸಮೀಪದಲ್ಲಿ ಯಾವುದೋ ಒಂದಷ್ಟು ಸಂಖ್ಯೆ ಒಂದಷ್ಟು ಅವಶೇಷಗಳು ನಮಗೆ ಸಿಗ್ತಕ್ಕಂಥ ಸಾಧ್ಯತೆಗಳಿದೆ.
ಸರ್, ಈಗ ಪ್ರಾಚ್ಯ ವಸ್ತುಗಳ ಸಂಗ್ರಹ ನಡೀತಾ ಇದೆ. ಈಗ ಸಿಗುವಂಥ ಒಂದಿಷ್ಟು ಪ್ರಾಚ್ಯ ವಸ್ತುಗಳ ಬಗ್ಗೆ ನಾವು ನೋಡ್ತಾ ಹೋದಾಗ ಶಿಲಾಯುಗದ ಕಾಲದಲ್ಲೂ ಕೂಡ ಇರುವಂಥ ಉಪಯೋಗಿಸಿದಂಥ ಒಂದಿಷ್ಟು ವಸ್ತುಗಳನ್ನು ಜನ ಕೊಡ್ತಾ ಇದ್ದಾರೆ. ಅದು ಎಷ್ಟು ನಿಜ ಆಗಿರ್ಬೋದು? ಶಿಲಾಯುಗದ ಕಾಲದಲ್ಲೂ ಕೂಡ ಲಕ್ಕುಂಡಿಯ ಇತಿಹಾಸ ಇದೆಯೇ? ಈಗಲೂ ಕೂಡ ಆ ಥರದ ಒಂದು ಶಿಲಾಯುಗದಲ್ಲೂ ಕೂಡ ಇಲ್ಲಿ ಜನ ನೆಲೆಸಿದ್ರು ಅನ್ನುವುದಕ್ಕೆ ಏನು ಸಾಕ್ಷಿ ಇದೆ ಬೇರೆ? ಜೊತೆಗೆ ಅದು ನಿಜ ಆಗಿರ್ಬೋದಾ? ಯಾವ್ಯಾವ ರಾಜರ ಕಾಲದಲ್ಲಿ ಇದು ಆಡಳಿತಕ್ಕೆ ಒಳಪಟ್ಟಿತ್ತು ಅನ್ನುವಂಥ ಇತಿಹಾಸ ನೋಡೋದಾದ್ರೆ.
ಇಲ್ಲಿ ಆ ಒಂದು ಮನೆಯಲ್ಲಿ ಒಂದು ಶಿಲಾಯುಧ ಶಿಲಾಯುಧವನ್ನು ಅವ್ರು ತಂದು ಕೊಟ್ಟಿದ್ದಾರೆ. ಆ ಶಿಲಾಯುಧದ ಅವಧಿ ಮೂರು ಸಾವಿರದ ಐನೂರು ವರ್ಷಗಳು ಅಂತ ನಾವು ಅಪ್ರಾಕ್ಸಿಮೇಟಾಗಿ ಹೇಳ್ಬೋದು. ಸುಮಾರು ಮೂರು ಸಾವಿರದ ಐನೂರು ವರ್ಷಗಳ ಹಿಂದಿನ ಒಂದು ಶಿಲಾ ಶಿಲಾ ಆಯುಧ ಅದು ಆಯುಧ ಅದು ಎಕ್ಸ್ ಆ್ಯಂಡೆಕ್ಸ್ ಅಂತೀವಿ ಅದನ್ನು, ಕೈಗೊಡಲಿ ಅಂತ, ಅದು ಕಲ್ಲಿಂದದು. ಆದರೆ ಇಲ್ಲಿ ಇನ್ನೊಂದು ನಾವು ರಾ ಇದು ತಿಳ್ಕೊಳ್ಬೇಕು ಒಂದು ವಿಷಯವನ್ನು. ಇಲ್ಲಿನ ಸಾಮಾನ್ಯವಾಗಿ ಹಿಂದೆ ಕಟ್ಟಿದಂಥ ಮನೆಗಳು ಏನಿವೆ, ಈ ಮ ಹಿಂದೆ ಕಟ್ಟಿದಂಥ ಮಿದ್ದೆ ಮನೆಗಳೇನಿವೆ, ಆ ಮಿದ್ದೆ ಮನೆಗಳು ಬಳಸ್ತಾ ಇದ್ದಂಥ ಮಣ್ಣನ್ನು ಹಾಳು ಮಣ್ಣು ಅಂತ ಹೇಳ್ತೀವಿ ನಾವು.
ಆ ಹಾಳು ಮಣ್ಣಲ್ಲಿ ತರ್ತಾ ಇದ್ದಿದ್ದು ಇಂಥ ಒಂದು ಉತ್ಖನನ ಮಾಡಿ ಇದು ಯಾವುದು ಪ್ರಾಗೈತಿಹಾಸಿಕ ಸ್ಥಳಗಳಿದ್ದಂಥ ಸ್ಥಳಗಳಲ್ಲಿ ತಂದಂಥ ಬೂದಿ ಮಣ್ಣು, ಆ ಬೂದಿ ಮಣ್ಣು ಅಂತ ಏನು ಹೇಳ್ತೀವಿ ಅದನ್ನು ತಂದಿರ್ಬೋದು. ಬಹುಶಃ ಅಂಥ ಒಂದು ಮಣ್ಣಲ್ಲಿ ಆ ಒಂದು ಶಿಲಾಯುಧ ಬಂದಿರ್ಬೋದು. ಅದು ಬಹುಶಃ ಸಮೀಪದಲ್ಲೆಲ್ಲಾದ್ರೂ ಇದ್ದಿರಬೇಕದು. ಆ ಥರ ಒಂದು ಯಾವುದೋ ಒಂದು ಬೂದಿ ಹೊಲಗಳು ಅಥವಾ ಬೂದಿ ಒಂದು ದಿಬ್ಬಗಳು ಅಥವಾ ಬೂದಿ ಕುಳಿಗಳು ಇದ್ದಿ ಇದ್ದಿರ್ಬೋದು. ಬೂದಿ ಕುಳಿಗಳು ಅಂದರೆ ಅದು ಮೂರು ಸಾವಿರದ ಐನೂರು ವರ್ಷಗಳಿಂದ ಮನುಷ್ಯ ವಾಸವಿದ್ದಂಥ ಒಂದು ಜಾಗ ಅದು. ಅದು ಬಹುಶಃ ಅಲ್ಲಿಂದ ಅಲ್ಲಿಂದ ಬಂದಂಥ ಒಂದು ಕಲ್ಲಿರ್ಬೋದು ಅದು. ಆ ಕಲ್ಲನ್ನು ಇವತ್ತು ಅವರು ಯಾರೋ ಯಾರೋ ಒಬ್ಬರು ದಾನವಾಗಿ ಕೊಟ್ಟಿದ್ದಾರೆ, ಒಂದು ಕೊಟ್ಟಿ ಹೀಗಾಗಿ ಅದನ್ನು ನಾವು ಅಲ್ಲಿ ವಿಶೇಷವಾಗಿ ಅದನ್ನು ಗಮನಿಸ್ಕೊಳ್ಬೇಕು. ಅಂದರೆ ಈ ಊರಲ್ಲಿ ಇತ್ತು ಅಂತಲ್ಲ, ಈ ಊರಿನ ಸುತ್ತಮುತ್ತ ಎಲ್ಲ ಒಂದು ಕಡೆಗೆ ಅದು ಇದ್ದಿರಬೇಕದು, ಆ ಒಂದು ಒಂದು ಕ್ಷೇತ್ರ ಅದು ಇದಾಗಿದೆ ಅದು. ಮತ್ತು ಇನ್ನು ಈ ಇದರ ಒಂದು ಐತಿಹಾಸಿಕವಾಗಿ ತೆಗೆದುಕೊಳ್ಳೋದಾದರೆ ಇದರ ಒಂದು ಕಾಲ ನಮಗೆ ಸತ್ಯಾಶ್ರಯನ ಕಾಲಕ್ಕೆ, ಅಂದರೆ ಇದು ಪ್ರಾ ಇದು ಚಾಳುಕ್ಯ ತೈಲ ಇದು ತೈಲಪನ ಮಗ ಸತ್ಯಾಶ್ರಯನ ಕಾಲಕ್ಕೆ ಇದು ಸೇರಿಕೊಳ್ಳುತ್ತೆ ಇದು. ಯಾಕೆಂದರೆ ಸತ್ಯಾಶ್ರಯನ ಶಾಸನದಲ್ಲಿ, ಕುರುಗೋಡು ಶಾಸನದಲ್ಲಿ ಇಲ್ಲಿದ್ದಂಥ ಒಂದು ಗದ್ಯಾಣ ಏನಿದೆ ಆ ಗದ್ಯಾಣಕ್ಕೆ ಈಕ್ವಲೆಂಟ್ ಮಾಡ್ತಾನೆ ಅವನು. ಇದು ಈ ನಮ್ಮ ನವಿಲು ನವಿಲಚ್ಚಿನ ಪೊನ್ನು, ಕ ನವಿಲಚ್ಚಿನ ಪೊನ್ನು ಅಂದರೆ ಕುಮಾರಸ್ವಾಮಿ ದೇವಸ್ಥಾನ ಇದೆಯಲ್ಲ ಸೊಂಡೂರಲ್ಲಿ, ಆ ಸೊಂಡೂರಲ್ಲಿದ್ದಂಥ ಕುಮಾರಸ್ವಾಮಿ ದೇವಸ್ಥಾನದ ಹೆಸರಲ್ಲಿ ಮುದ್ರಣ ಆಗ್ತಾ ಇದ್ದಂಥ ಒಂದು ನಾಣ್ಯ. ಆ ನಾಣ್ಯಕ್ಕೆ ನವಿಲಚ್ಚಿನ ಪೊನ್ನು, ನವಿಲು ಅದು ಕುಮಾರಸ್ವಾಮಿ ವಾಹನ ನವಿಲು, ನವಿಲಚ್ಚಿನ ಪೊನ್ನು ಅಂತ ಕರಿತಾ ಇದ್ರು. ಆ ನವಿಲಚ್ಚಿನ ಪೊನ್ನಿನ ವ್ಯಾಲ್ಯೂ ಏನಪ್ಪ ಅಂದರೆ ಅದು ಲೊಕ್ಕಿ ಗದ್ಯಾಣಕ್ಕೆ ಸಮಾನ ಅಂತ ಹೇಳ್ತಾನೆ ಅವನು. ಅಂದರೆ ಲೊಕ್ಕಿಗೋ ಲಕ್ಕುಂಡಿಯಲ್ಲಿ ಆ ಕಾಲಕ್ಕೇ ಇದು ಅಚ್ಚಿನ ಒಂದು ಮುದ್ರಣ ಕೇಂದ್ರವಾಗಿತ್ತು ಎಂಬತಕ್ಕಂಥ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಈ ಒಂದು ಅಚ್ಚಿನ ಮುದ್ರಣ ಕೇಂದ್ರ ಮತ್ತು ಆ ಇಲ್ಲಿ ಮುದ್ರಣ ಆಗ್ತಾ ಇದ್ದಂಥ ಒಂದು ನಾಣ್ಯಗಳಿಗೆ ಇದ್ದಂಥ ಒಂದು ಬೆಲೆ ಕಾರಣದಿಂದ ಈ ಊರೊಂದು ಶ್ರೀಮಂತಿಕೆಗೆ ಶ್ರೀಮಂತಿಕ ಶ್ರೀಮಂತವಾಗೋದಕ್ಕೆ ಅದು ಕಾರಣವಾಯ್ತು ಅದು.
ಸರ್, ಇಷ್ಟೆಲ್ಲ ಶ್ರೀಮಂತಿಕೆ ಇದ್ದಂಥ ಲಕ್ಕುಂಡಿ, ಇದರ ಗತವೈಭವವನ್ನು ಈ ಥರದ್ದು ಪ್ರತಿ ಮನೆ ಮನೆಗಳಲ್ಲೂ ಕೂಡ ಈ ಥರದ ಪ್ರಾಚ್ಯ ವಸ್ತುಗಳಿದೆ, ಅವುಗಳನ್ನು ಸಂಗ್ರಹಿಸಬೇಕು ಅನ್ನುವಂಥ ಆಲೋಚನೆ ಬಹಳ ಲೇಟಾಗಿ ಮುನ್ನೆಲೆಗೆ ಬಂತು ಅಂತ ಅನಿಸಲ್ವ ನಿಮಗೆ?
ಇಲ್ಲ, ಲೇಟಾಗ ಲೇಟಾಗಿ ಲೇಟ್ ಅನಿಸ್ತ ಅನ್ನಿಸಿದ್ರು ಕೂಡ ಆದರೆ ಇದಕ್ಕಿಂತ ಇನ್ನೂ ಲೇಟ್ ಆಗ್ಬೋದು ಬೇಡ ಬೇಡ ಈಗಾಗಲೇ ಸಾಕಷ್ಟು ಲೇಟಾಗಿದೆ. ಇನ್ನು ಇದಕ್ಕಿಂತ ಇನ್ನೂ ಮತ್ತೆ ಮುಂದೆ ಹೋಗೋದು ಬೇಡ. ಯಾರೋ ಒಬ್ಬರು ಕೆಲವರು ಯುವಕರು ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಇನ್ನು ಮುಂದಾದರೂ ಇದು ಬಹುಶಃ ಇನ್ನು ಹೆಚ್ಚಿನ ಒಂದು ಹಾಳಾಗೋದಕ್ಕೆ ಕಾರಣವಾಗದಂಥ ಒಂದು ಸನ್ನಿವೇಶವನ್ನು ಸೃಷ್ಟಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ ಅದನ್ನು.
ಈಗ ಸಾಕಷ್ಟು ಮನೆಗಳಲ್ಲಿ ಈಗ ನಾವು ನೋಡ್ತಾ ಹೋದರೆ ಕೆಲವೊಂದಿಷ್ಟು ಮನೆಗಳನ್ನು ಕೂಡ ಪುರಾತತ್ವ ಇಲಾಖೆಗೆ ಬಿಟ್ಟುಕೊಡುವಂಥ ಪ್ರಸಂಗಗಳು ಬಂದಿದೆ. ಒಂದು ಮಠವನ್ನು ಕೂಡ ಬಿಟ್ಟುಕೊಟ್ಟಿದ್ದಾರೆ ಈಗ. ಅವೆಲ್ಲವುಗಳು ಕೂಡ ಹಿಂದೆ ದೇವಸ್ಥಾನ ಆಗಿತ್ತು ಅನ್ನುವಂಥದ್ದು ಕೂಡ ಅಲ್ಲಿ ಉತ್ಖನನ ಮಾಡುವಂಥ ಸಂದರ್ಭಗಳಲ್ಲಿ ಸಿಕ್ಕಿರುವಂಥ ಶಾಸನಗಳಾಗಿರ್ಬೋದು, ಆ ಕಲ್ಲುಗಳಾಗಿರ್ಬೋದು, ಮನೆಗೆ ಬ ಅಳವಡಿಸಿರುವಂಥ ಕಂಬಗಳಾಗಿರ್ಬೋದು, ಇವುಗಳಲ್ಲೆಲ್ಲ ಇರುವಂಥ ಕೆತ್ತನೆಗಳನ್ನೆಲ್ಲ ನೋಡ್ತಾ ಇದ್ದರೆ ಅವೆಲ್ಲವುಗಳು ಕೂಡ ಆ ಕಾಲದಲ್ಲಿ ರಾಜಾಶ್ರಯಕ್ಕೆ ಒಳಪಟ್ಟಿದ್ದಾಗಿರ್ಬೋದಾ, ಅಥವಾ ರಾಜರ ರಾಜರಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದಾ, ಅಥವಾ ಮಂತ್ರಿಗಳಿಗಾಗಿರ್ಬೋದಾ? ಇದರ ಬಗ್ಗೆ ನಾವು ಅಧ್ಯಯನ ನಡೀತಾ ಇದೆ ಹೀಗೆ?
ಇಲ್ಲ, ಈಗ ಭಾಳಷ್ಟು ಇದೊಂದು ಊರಲ್ಲ, ಇದು ಇವು ಒಂದು ಪ್ರಾಬ್ಲಮ್ ಅಲ್ಲ. ನೀವು ಐಹೊಳೆಯಲ್ಲೂ ಕೂಡ ಮನೆಗಳಾಗ್ಬಿಟ್ಟಿದ್ದೇವೆ ದೇವಸ್ಥಾನಗಳು, ದೇವಸ್ಥಾನಗಳನ್ನ ಮನೆಗಳನ್ನಾಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಐಹೊಳೆಯಲ್ಲೂ ಕೂಡ ಅದನ್ನು ಬಿಡಿಸ್ತಾ ಇದ್ದಾರೆ, ಎಲ್ಲನೂ ಬಿಡಿಸಿ ಬಿಡಿಸಿ ಒಂದೊಂದೇ ಬಿಡಿಸ್ತಾ ಇದ್ದಾರೆ. ನೀವು ಸೇಡಮ್ ತಗೊಳ್ರಿ, ಸೇಡಮಲ್ಲೂ ಕೂಡ ಇದೇ ಥರ ಮನೆಗಳು ಮನೆಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ದೇವಸ್ಥಾನಗಳನ್ನು, ಬಸ್ತಿಗಳನ್ನು. ಆದರೆ ಅದಕ್ಕೆ ಕಾರಣ ಇಷ್ಟೇ, ಈಗ ಯಾರೊಬ್ಬರು ಪೂಜೆ ಮಾಡ್ತಾ ಇದ್ದಂಥ ಒಂದು ಸನ್ನಿವೇಶದಲ್ಲಿ, ಬಿಟ್ಟೋದಂಥ ಸನ್ನಿವೇಶದಲ್ಲಿ ದೇವಸ್ಥಾನ ಪಾಳು ಬಿದ್ದಾಗ ಸಹಜವಾಗಿ ಏನಾಗಬೇಕು? ಆ ಪಾಳು ಬಿದ್ದಂಥ ದೇವಸ್ಥಾನ ಯಾರ್ದೋ ಒಬ್ಬರು ಸೊತ್ತು, ಯಾರೋ ಒಬ್ಬರು ಸೇರ್ಕೊಳ್ತಾರೆ, ಯಾರೋ ಒಬ್ಬರು ಅದನ್ನು ಅನುಭವಿಸ್ತಾ ಹೋಗ್ತಾರೆ. ಅದಕ್ಕೆ ಕಾರಣವೂ ನಮ್ಮಲ್ಲಿ ನಡೆದಂಥ ಒಂದು ಧಾರ್ಮಿಕ ಬದಲಾವಣೆಗಳು, ನಮ್ಮ ಮತೀಯ ಬದಲಾವಣೆಗಳು. ಆ ಮತೀಯ ಬದಲಾವಣೆಗಳ ಕಾರಣದಿಂದಲೂ ಕೂಡ ನಾವು ದೇವರುಗಳನ್ನು ಬದಲಾಯಿಸ್ತಾ ಹೋಗಿದ್ದೀವಿ. ಆ ದೇವರುಗಳನ್ನು ಬದಲಾಯಿಸ್ತಾ ಹೋದಾಗ ಸಹಜವಾಗಿ ನಮ್ಗೆ ಆ ದೇವ್ರು ಬೇಡಪ್ಪ, ಆ ದೇವಸ್ಥಾನ ನಾವು ಬೇಡ ಅಂತ ಬಂದಾಗ ಬೇರೆ ದೇವ್ರನ್ನ ಇಟ್ಕೊಂಡಾಗ ಆ ದೇವಸ್ಥಾನ ಬಿಡ್ತೀವಿ, ಇನ್ನೊಂದು ದೇವ ಹೊಸ ದೇವಸ್ಥಾನ ಬೇರೆ ಕಡೆ ಕಟ್ಕೊಳ್ತೀವಿ. ಆವಾಗ ಅದು ಪಾಳು ಬೀಳ್ತಾ ಹೋಗುತ್ತೆ. ಅದು ಈ ಥರ ಸನ್ನಿವೇಶಗಳಿಂದ ಸಾಕಷ್ಟು ದೇವಸ್ಥಾನಗಳು ಪಾಳು ಬಿದ್ದಂಥ ದೇವಸ್ಥಾನಗಳು ಈ ಪರವ ಪ ಇದು ಬೇರೆಯವರಿಗೆ ಬೇರೆಯವರ ಒಂದು ಆಶ್ರಯ ಸ್ಥಾನವಾಗಿ ಅದು ಪ ಬದಲಾವಣೆ ಆಗಿರೋದನ್ನು ನಾವು ಗಮನಿಸ್ತೀವಿ. ಬರೀ ಇದೊಂದೇ ಊರಲ್ಲ, ಭಾಳಷ್ಟು ಊರುಗಳಲ್ಲಿ ಇದೇ ಕತೆ.
ಸರ್, ತಾವು ಹೇಳಿದ್ದಕ್ಕೆ ನಾನು ಅದನ್ನು ಪೂರಕವಾಗಿ ಒಂದಿಷ್ಟು ಹೇಳ್ತೀನಿ. ಈಗ ಇತಿಹಾಸವನ್ನು ಓದಿಕೊಂಡವನು ಮಾತ್ರ ಹೊಸ ಇತಿಹಾಸವನ್ನು ಸೃಷ್ಟಿಸೋದಕ್ಕೆ ಸಾಧ್ಯ ಅಂತ ಒಂದು ಮಾತಿದೆ. ಹಾಗೆ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಇತಿಹಾಸದ ಬಗ್ಗೆ, ನಮ್ಮ ಸುತ್ತಮುತ್ತಲಿರುವಂಥ ಇತಿಹಾಸದ ಬಗ್ಗೆ ತಿಳಿಸಿ ಹೇಳುವಂಥ ಕ್ರಮಗಳು ಕಡಿಮೆ ಆಗಿದೆಯಾ? ಮುಂದಿನ ದಿನಗಳಲ್ಲಿ ಅವುಗಳ ಕುರಿತು ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿದ್ರೆ ಇತಿಹಾಸ ತಜ್ಞರಾಗಿ ತಮ್ಮ ಅಭಿಪ್ರಾಯ ಏನು? ಇತಿಹಾಸದ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಬೇಕು ಅನ್ನುವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ.
ನಿಮಗೆ ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೆ ಅಥವಾ ಐವತ್ತರವರೆಗೆ ಯಾವ ಪ್ರಾಬ್ಲಮ್ಮು ಇರಲಿಲ್ಲ. ಅದು ಇದ್ದು ಬಿದ್ದ ಸ್ಥಿತಿಯಲ್ಲೇ ಇರ್ತಾಯಿತ್ತು. ಅದನ್ನು ಯಾರು ಮುಟ್ಟೋಕೆ ಕೂಡ ಹೋಗ್ತಾ ಇರಲಿಲ್ಲ. ಯಾಕೆಂದರೆ ಆಗ ತಾನೇ ಸ್ವಾತಂತ್ರ್ಯ ಬರ್ತಾಯಿತ್ತು. ಮತ್ತು ಆ ಆ ಒಂದು ವಸ್ ಸ್ಥಳದ ಬಗ್ಗೆ ನಮಗೆ ಒಂದು ಏನೋ ಒಂದು ದೈವಿಕ ಭಾವನೆಯೋ ಅಥವಾ ದೆವ್ವದ ಭಾವನೆ ಏನೋ ಒಂದು ಭಾವನೆ ಇದ್ದು ಅದು ಮುಟ್ತಾ ಇರಲಿಲ್ಲ ನಾವು. ಅದು ಯಾವಾಗ ನಲವತ್ತೆಂಟರ ನಂತರ ಅಥವಾ ನಮ್ಮ ನಾವು ಸ್ವಲ್ಪ ವಿದ್ಯಾವಂತರಾಗಿ ಒಂದು ತಲೆಮಾರು ಆ ಸ್ವಾತಂತ್ರ್ಯ ಸಂಘ ವೀರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದಂಥವ್ರ ಸ ತಲೆಮಾರು ಹೋಗ್ಬಿಟ್ಟು ಹೊಸ ತಲೆಮಾರು ಬಂತು. ಆ ಹೊಸ ತಲೆಮಾರು ತಿನ್ನೋದ್ರ ಕಡೆಗೆ ಯೋಚನೆ ಮಾಡ್ತದೆ, ಅಂದರೆ ಆಸ್ತಿಯನ್ನು ಸಂಗ್ರಹಿಸೋದ್ರ ಕಡೆಗೆ. ಆ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಮುಂದೆ ಅವರನ್ನು ಅನುಸರಿಸ್ಕೊಂಡು ಜನರು ಅನುಸರಿಸಿದ್ರು, ಜನರನ್ನು ಅನುಸರಿಸ್ಕೊಂಡು ಆ ಜನರ ಕೈ ಕೆಳಗಿದ್ದಂಥವ್ರು ಅನುಸರಿಸಿದ್ರು. ಹೀಗಾಗಿ ಭಾಳಷ್ಟು ನಾಶ ಆಗೋದಕ್ಕೆ ಮತ್ತು ಅನೇಕ ಪ್ರಾಚ್ಯ ವಸ್ತುಗಳು ನಮ್ಮ ವಿದೇಶಕ್ಕೆ ಹೋಗೋದಕ್ಕೆ, ಮಾರಾಟ ಆಗೋದಕ್ಕೆ, ಮಾರಾಟ ಸರಕಾಗೋದಕ್ಕೆ ಅದು ಭಾಳ ದೊಡ್ಡ ಕಾರಣ ಆಯಿತು. ನಮ್ಮ ಧನದಾಹ ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ನಾವು ಬೆಳೆಸ್ಕೊಂಡಂಥ ಒಂದು ಧನದಾಹ ಅದು. ಆ ಧನದಾಹದಿಂದಲೇ ಭಾಳಷ್ಟು ದೇವಾಲಯಗಳು ನಾಶ ಆಗೋದಕ್ಕೆ ಕಾರಣ ಆಗಿದ್ದದು.
ಸರ್, ಕೊನೆಯದಾಗಿ ಈಗ ಪ್ರಾಚ್ಯ ವಸ್ತುಗಳನ್ನು ಸಿಕ್ಕಿದ ಸ್ಥಳದಿಂದ, ಈಗ ಶಾಸನಗಳು ಸಿಕ್ಕಿದ್ರೆ ಅದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸ ಆಗ್ತಾ ಇದೆ. ಸಾಕಷ್ಟು ಇತಿಹಾಸದ ಬಗ್ಗೆ ನೋಡುವಾಗ ನಮಗೆ ಯಾವ ಸ್ಥಳದಲ್ಲಿ ಶಾಸನ ಸಿಕ್ಕಿದೆಯೋ ಅದೇ ಸ್ಥಳದಲ್ಲಿದ್ದಾಗ ಅದು ಇತಿಹಾಸಕ್ಕೆ ಒಂದಿಷ್ಟು ಪೂರಕ ಅಂತ ಅನ್ನಿಸ್ಕೊಳ್ಳುತ್ತೆ. ಇದನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತೆಗೆದುಕೊಂಡು ಹೋಗುವ ಪ್ರಕ್ರಿಯೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲ, ಸಾಮಾನ್ಯವಾಗಿ ಒಂದು ಸಾರಿ ಶಾಸನ ಪ್ರಕಟ ಮಾಡಿದಾಗ ನಾವು ಲೊಕೇಶನನ್ನು ತಿಳಿಸ್ಬಿಡ್ತೀವಿ, ಇಂಥ ಕಡೆ ಸಿಕ್ಕಿದೆ ಅಂತ.
ಇಂಥ ಕಡೆ ಸಿಕ್ಕಿದ್ದು ಸಿಕ್ಕಿದೆ ಎಂಬತಕ್ಕಂಥದ್ದು ನಮಗೊಂದು ಸಾರಿ ಒಂದು ಸಾರಿ ಅದು ರೆಕಾರ್ಡ್ ಆಗಿಬಿಟ್ರೆ ಅದು ಉದ್ದಕ್ಕೂ ಅದೇ ರೆಕಾರ್ಡ್ ಇರುತ್ತೆ, ಅದು ಎಲ್ಲಿ ಜಾಗ ಸಿಕ್ಕಿದೆ ಅಂತ. ಆದರೆ ಸೇಫ್ ಒಂದು ಅದನ್ನು ಕಾಪಾಡಬೇಕಾದಂಥ ಅನಿವಾರ್ಯತೆ ಬಂದಂಥ ಸನ್ನಿವೇಶದಲ್ಲಿ ಅದಲ್ಲಿಟ್ಟರೆ ಅದು ಹಾಳಾಗೋಗ್ಬಿಡುತ್ತಲ್ಲ. ಹಾಗಾಗಿ ಅದನ್ನು ನಾವು ಒಂದು ಸೇಫ್ ಆದಂಥ ಒಂದು ಜಾಗಕ್ಕೆ ಅಥವಾ ಭಾಳ ಏನು ಏನು ತೊಂದರೆ ಆಗೋದಿಲ್ಲ ಎಂಬತಕ್ಕಂಥ ಒಂದು ಸ್ಥಳಕ್ಕೆ ನಾವು ಅದನ್ನು ಸಾಗಿಸಲೇಬೇಕಾಗುತ್ತೆ. ಆ ಸಾಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಅಲ್ಲಿ ಅದರಿಂದ ಪೂರ್ತಿ ಹಾಳಾಗುತ್ತೆ. ಅದರಿಂದ ಹಾಳ ಪೂರ್ತಿ ಹಾಳಾಗೋದಕ್ಕಿಂತಲೂ ಅದನ್ನು ಒಂದು ಬೇರೆ ಒಂದು ಕಡೆ ಸಂಗ್ರಹಿಸೋದೇ ಒಳ್ಳೆಯದು. ಆ ಕಾರಣಕ್ಕೆ ಸಂಗ್ರಹಿಸೋದು ಬೇರೆ ಕಡೆ ಸಾಗಿಸೋದು ಒಳ್ಳೆಯದು.
ಧನ್ಯವಾದಗಳು ಸರ್, Asianet Suvarna News ಜೊತೆ ಮಾತನಾಡಿದ್ದಕ್ಕೆ. ಸದ್ಯಕ್ಕೆ ಇವಿಷ್ಟು ಇತಿಹಾಸ ತಜ್ಞರಾಗಿರುವಂಥ ಲಕ್ಕುಂಡಿಯ ಇತಿಹಾಸದ ಬಗ್ಗೆ ಆಳ ಅಗಲವನ್ನು ನಮಗೆ ಪರಿಚಯಿಸಿದಂತಹ ದೇವರಕೊಂಡ ರೆಡ್ಡಿಯವರ ಮಾತುಗಳು. ಕ್ಯಾಮರಾ ಪರ್ಸನ್ ಸಂತೋಷ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, lakkundi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.